S V nine ವಾರ್ತೆಗೆ ಸ್ವಾಗತ. ಶ್ರೀ ಎಸ್ ಟಿ ಸೋಮಶೇಖರ್ ಗೌಡರ ಅಭಿಮಾನಿ ಬಳಗ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಹೆಮ್ಮಿಗೆಪುರ ಮತ್ತು ಬಂಡೆಮಠ ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ, ಅನುದಾನಿತ ಮತ್ತು ಅನುದಾನರಹಿತ ಶಾಲೆಗಳಿಗೆ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಉಚಿತ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವವರು ಶ್ರೀ ಎಸ್ ಟಿ ಸೋಮಶೇಖರ್ ರವರು, ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಶ್ರೀ ಬಿ ಆರ್ ಶಿವಮಾದಯ್ಯ.
ಶ್ರೀ ಎಂ ಅಮೃತಗೌಡರವರು ಅಧ್ಯಕ್ಷರು, ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಹೆಮ್ಮಿಗೆಪುರ ಮತ್ತು ಬಂಡೆಮಠ ವಾರ್ಡ್ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರುಗಳು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow.
Moving with the motion.
Raghuvanahalli. ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡಿ ನಿರ್ಗಮಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಗುರುಗಳು, ಆತ್ಮೀಯರು ಆದಂತಹ ಸೋಮಶೇಖರ್ ಸಾಹೇಬ್ರೆ, ಅಮೃತ್ ಗೌಡ್ರವರೇ, ಶ್ರೀನಾಥ್ ಅವರೇ, ಸಿದ್ದಪ್ಪಾಜಿ ಅವರೇ, ವಿನೂರ್ ಅವರೇ, ಶಾಲೆಯ ಮುಖ್ಯೋಪಾಧ್ಯಾಯರೇ ಮತ್ತು ಸಿ ಆರ್ ಪಿ ಸತೀಶ್ ಗೌಡ್ರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಪುಟಾಣಿ ಮಕ್ಕಳೇ, ಇವತ್ತೊಂದು ದಿವಸ ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಒಬ್ಬ ವಿದ್ಯಾರ್ಥಿ.
Far.
ನಾವು ಶಾಲೆಯಲ್ಲಿ ಓದಬೇಕಾದ್ರೆ ನಮ್ಗೆ ಯಾರಾದರೂ ಇಂಡಿಪೆಂಡೆನ್ಸ್ನಲ್ಲಿ ಸಿಹಿ ಹಂಚಿದ್ರೆ ನಮಗೆ ಖುಷಿನೋ ಖುಷಿ, ಅಷ್ಟು ಖುಷಿ ಸಂತೋಷ ಪಡ್ತಾ ಇದ್ವಿ. ಒಂದು ಪೆನ್ಸಿಲು ಅಥವಾ ರಬ್ಬರ್ ಬ್ಯಾಂಡು ಈ ಥರದ್ದೇನ ಕೊಟ್ಟರೆ ಅವನ್ನ ಹೊಗಳುತ್ತಾ ಇದ್ವಿ. ಯಾಕೆ ಅಂದರೆ ನಮಗೆ ಆ ಸಿಹಿ ಹಂಚೋಕೆ ಯಾರೂ ಕೂಡ ಮುಂದೆ ಬರ್ತಾ ಇರಲಿಲ್ಲ. ಇವತ್ತು ಈ ಭಾಗದ ನಿಮ್ಮ ಸೇವಕರಾದಂಥ ಸೋಮಶೇಖರ್ ಸಾಹೇಬರು ಸತತವಾಗಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅವರು ಶಾಸಕರಾಗಿದ್ದ ಮುಂಚೆ ಆಗಿರ್ಬೋದು, ಶಾಸಕರಾದ್ಮೇಲೆ ಇರ್ಬೋದು, ಮತ್ತು ಸಚಿವರಾದಂಥ ಸಂದರ್ಭದಲ್ಲೂ ಕೂಡ ಮಕ್ಕಳು ಪ್ರತಿಯೊಬ್ಬರು ಮಗು ಮಗು ಕೂಡ ವಿದ್ಯಾವಂತರಾಗಬೇಕು, ಈ ದೇಶಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಡಬೇಕು, ನಾನು ಅವರ ಅಳಿಲು ಸೇವೆಯಲ್ಲಿ ತೊಡಗಿಸ್ಕೋಬೇಕು, ಯಾವ ಒಂದು ಮಗು ಕೂಡ ವಿದ್ಯೆಯಿಂದ ವಂಚಿತರಾಗಬಾರ್ದು ಅಂತ ಹೇಳಿ ತಾವು ಕನಸನ್ನು ಕಂಡು ಇಡೀ ಮಕ್ಕಳಿಗೆ, ಇಡೀ ಕ್ಷೇತ್ರದಾದ್ಯಂತ ಸುಮಾರು ಲಕ್ಷಾಂತರ ಮಕ್ಕಳಿಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ನಮ್ಮ ಅಮೃತ್ ಗೌಡ್ರು ಹೇಳ್ದಂಗೆ ಪ್ರತಿಯೊಬ್ಬ ಮಗು ಕೂಡ ಇವತ್ತು ಏನಾದರೂ ಇವತ್ತೇ ಅವ್ರು ಪ್ರತಿಜ್ಞೆ ಮಾಡಿ ನಾನು ಡಾಕ್ಟರ್ ಆಗಬೇಕು, ಲಾಯರ್ ಆಗಬೇಕು, ನಾನು ಪೊಲಿಟಿಷಿಯನ್ ಆಗಬೇಕು ಅಥವಾ ಸೈಂಟಿಸ್ಟ್ ಆಗಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮಗುಗೆ ಏನಾದ್ರು ಅವರು ಮತ್ತೆ ಸಮ ಸಮಸ್ಯೆ ಸಂದರ್ಭದಲ್ಲಿ ಫೀಸ್ ಕಟ್ಟಲಿಕ್ಕೆ ಅವ್ರಿಗೆ ತೊಂದರೆ ಆದ ಸಂದರ್ಭದಲ್ಲಿ ಆಫೀಸ್ಗೆ ಹೋಗಿ ಅವ್ರನ್ನ ಸಂಪರ್ಕ ಮಾಡಿದ್ರು ಕೂಡ ಅವ್ರ ಕೈಲಾದಂಥ ಶಾಲೆಗಳಿಗೆ ಫೀಸ್ ಕಟ್ಟುವಂಥ ಕೆಲಸ ಕೂಡ ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಪ್ರತಿ ಶಾಲೆಗೂ ವರ್ಷ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಬುಕ್ಸ್ ಮಾಡಿಸಿ ಹಂಚೋದು ವಿತರಣೆ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತೆ ಸಿಹಿ ಹಂಚೋದ ಕಾರ್ಯಕ್ರಮ ಸತತ ಮಾಡ್ಕೊಂಬಂದರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನೀವು ಹುಟ್ಟಿರ್ತಕ್ಕಂಥ ಮನೆಗೆ, ಆ ಗ್ರಾಮಕ್ಕೆ ಮತ್ತು ನೀವು ಬೆಳೆದಂಥ ಒಂದು ಶಾ ವಿದ್ಯೆಯನ್ನು ಪಡೆದಂಥ ಶಾಲೆಗೆ ಕೀರ್ತಿವಂತರಾಗಬೇಕು ಅಂತ ಹೇಳಿ ನಾನು ಇಲ್ಲಿ ಕರೆದು ಮಾತನಾಡೋ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಒಂದು ಈ ಒಂದು ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ಎಂ ಕೆ ಪುರ ವಾರ್ಡ್ನ ಆತ್ಮೀಯ ಕಾಂಗ್ರೆಸ್ ಬಂಧುಗಳೇ ಹಾಗೂ ವಿಶೇಷವಾಗಿ ಎಂ ಕೆ ಪುರ ವಾರ್ಡ್ನಲ್ಲಿರ್ತಕ್ಕಂಥ ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯ ಎಲ್ಲ ನನ್ನ ಶಿಕ್ಷಕ ವೃಂದದವರೇ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಪ್ರಾಂಶುಪಾಲ್ ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತ ಸಿ ಆರ್ ಪಿ ಆದಂಥ ಸತೀಶ್ ಗೌಡ್ರೆ ಹಾಗೂ ಈ ಭಾಗದ ನಾಯಕರಾದಂಥ ವಿಜಯ್ ಕುಮಾರ್ ಅವರೇ, ನಿಕಟಪೂರ್ವ ಸದಸ್ಯರಾದಂಥ ಆರ್ ಎಸ್ ಶ್ರೀನಿವಾಸ್ ಅವರೇ, ಶಿವಮೊಗ್ಗ ಅವರೇ, ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಈ ಭಾಗದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಎಲ್ಲ ಶಾಲೆಯ ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳು ಅಂದ್ರೆ ಯಶವಂತಪುರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಶಾಲೆ ಕಾಲೇಜು ಮಕ್ಕಳಿಗೆ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಉಚಿತವಾಗಿ ನೋಟ್ ಪುಸ್ತಕ ಕೊಡುವಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ. ತದನ ಒಂದು ಎರಡು ವರ್ಷದಿಂದ ಕೋವಿಡ್ ಆದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ಅಷ್ಟೊಂದು ಒತ್ತು ಕೊಟ್ಟಿರಲಿಲ್ಲ. ಹಾಗಾಗಿ ನಾವು ಈ ಭಾಗದಲ್ಲಿ ಎಂ ಕೆ ಪುರ ವಾರ್ಡ್ ಇರ್ಬೋದು, ಬಂಡೆಮಠ ವಾರ್ಡ್ ಇರ್ಬೋದು, ಈ ಭಾಗದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಸ್ ಟಿ ಸೋಮಶೇಖರ್ ಅಭಿಮಾನಿಗಳ ಬಳಗದಿಂದ ವಿಶೇಷವಾಗಿ ಅದರಲ್ಲೂ ಎಂ ಕೆ ಪುರ ವಾರ್ಡ್ನಲ್ಲಿ ಎಲ್ಲಾ ಶಾಲೆ ಮಕ್ಕಳಿಗೂ ಸಾಹೇಬರು ಸೋಮಶೇಖರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವೆಲ್ಲರೂ ಸಹ ಅನ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಈ ಭಾಗದ ಕಾಂಗ್ರೆಸ್ ಮುಖಂಡರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಮುಂದಿನ ಈ ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯ. ಹಾಗಾಗಿ ನೀವು ವಿದ್ಯಾರ್ಥಿಗಳಾದಂಥರು ಮಾನ್ಯ ಶಾಸಕರು ಯಾವ ರೀತಿ ಒಂದು ಈ ಒಂದು ಕ್ಷೇತ್ರದಲ್ಲಿ ಜನಪ್ರಿಯ ಕೆಲಸಗಳನ್ನ ಮಾಡಿದ್ದಾರೆ, ಅದೇ ರೀತಿ ನೀವು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು. ಇವತ್ತಿನ ದಿನ ನಿಮ್ಮ ಶಿಕ್ಷಕರು ವಿಶೇಷವಾಗಿ ನಿಮಗೆ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ, ಅನೇಕ ಮಹಾನ್ ನಾಯಕರ ಪಾಠಗಳನ್ನ ನಿಮಗೆ ಬೋಧನೆ ಮಾಡ್ತಾರೆ. ಆದ್ರೆ ಇವತ್ತಿನ ದಿನ ನಿಮಗೆ ಆ ವಿಚಾರವಾಗಿ ನೀವು ಅಷ್ಟೊಂದು ನಿಮಗೆ ತಿಳುವಳಿಕೆ ಇರೋದಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ನಿಜವಾಗೂ ಸಹ ಆ ನಾಯಕರ ಬಗ್ಗೆ, ಆ ಒಂದು ವಿಶೇಷ ಈ ದೇಶ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ನಾಯಕರ ಬಗ್ಗೆ ನಿಮ್ಗೆ ಅರಿವಾಗುತ್ತೆ. ಹಾಗಾಗಿ ನೀವು ಸಹ ಮುಂದಿನ ದಿನಗಳಲ್ಲಿ ದೊಡ್ಡ ವ್ಯಕ್ತಿಗಳಾದಂಥ ನಂತರ ಆದಷ್ಟು ನಿಮ್ಮ ಕೈಲಾದ ಮಟ್ಟಿಗೆ ನೀವು ಸತ್ಯವಾಗಿ, ಪ್ರಾಮಾಣಿಕವಾಗಿ, ನ್ಯಾಯವಾಗಿ ನೀವು ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು. ನೀವು ಅನ್ಯ ಮಾರ್ಗದಲ್ಲಿ ವಿದ್ಯಾರ್ಥಿಗಳು ನೀವು ಅನ್ಕೋಬಹುದು, ನೀವು ದೊಡ್ಡವರಾಗಿದ್ದ ತಕ್ಷಣ ನಾವು ಮನೆ, ಬಂಗ್ಲೆ, ಕಾರು, ಜೀವನ ಮಾಡಬೇಕು ಅಂತ ನೀವು ಅನ್ಕೊಳ್ತೀರಾ. ಆದ್ರೆ ನಿಜವಾಗೂ ನಿಮಗೆ ನೆಮ್ಮದಿ ತರ್ತಕ್ಕಂಥ ವಿಚಾರ ಯಾವುದು ಅಂದ್ರೆ, ಇನ್ನೊಬ್ರು ಕಷ್ಟದಲ್ಲಿದ್ದಾಗ ನೀವೇನ್ ಸಹಕಾರ ಮಾಡ್ತೀರಾ, ಸಹಾಯ ಮಾಡ್ತೀರಾ, ಅದು ನಿಮ್ಮನ್ನ ಕೊನೆವರೆಗೂ ಇರುತ್ತೆ. ಉದಾಹರಣೆ, ಇವತ್ತು ನೀವೇನಿಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಲ್ಲ, ಶಿವಕುಮಾರ್ ಮಹಾಸ್ವಾಮಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಸಹ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ. ನಿಮ್ಮಂತ ಅನೇಕ ಬಡ ಮಕ್ಕಳ ವಿದ್ಯಾಭ್ಯಾಸ, ಅನ್ನದಾನ ಮಾಡುವಂತ ಶಿವಕುಮಾರ್ ಸ್ವಾಮೀಜಿಯವರ ಒಂದು ಸಂಸ್ಥೆಯಲ್ಲಿ ನೀವು ಓದ್ತಾ ಇರ್ತಕ್ಕಂಥದ್ದು ದೊಡ್ಡ ವಿಚಾರ. ಯಾಕೆಂದ್ರೆ ಎಲ್ಲಿ ಸಂಸ್ಕಾರ ಇರುತ್ತೆ ಅಂದ್ರೆ ಅದು ಸರ್ಕಾರಿ ಶಾಲೆಗಳಲ್ಲಿ, ಮಠ ಮಾನ್ಯಗಳಲ್ಲಿ ಮಾತ್ರ ಇರುತ್ತೆ. ಹಾಗಾಗಿ ನೀವು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಈ ಭವಿಷ್ಯದ ನಾಯಕರಾಗಬೇಕು, ಈ ದೇಶವನ್ನು ಆಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ನಮ್ಮ ಕೈಯಲ್ಲಿ ಸಾಧ್ಯನಾ, ನಮ್ಮ ಕೈಲಿ ಆಗುತ್ತಾ ಅಂತ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಇವತ್ತಿನ ದಿನ ಈ ದೇಶ, ಈ ರಾಜ್ಯ ಆಳ್ತಕ್ಕಂಥ ಪ್ರ ಯಾರಾದ್ರೂ I A S ಅಧಿಕಾರಿಗಳು, ಕೆ ಎ ಎಸ್ ಅಧಿಕಾರಿಗಳಿದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ. ಹಾಗಾಗಿ ನೀವು ಇವತ್ತಿನ ದಿನ ಎಲ್ಲ ರೀತಿಯ ಅವಕಾಶ ಇದೆ. ಇವತ್ತು ನಾವು ಇವತ್ತಿನ ದಿನ ಏನು ರಾಜಕೀಯದಲ್ಲಿ ಇರ್ತಕ್ಕಂಥ ನಾಯಕರುಗಳು ಅಂತ ಹೇಳ್ತೀವಿ, ನಡೆಸ್ತಕ್ಕಂಥ ರಾಜಕೀಯ ಮುಖಂಡರುಗಳು ಏನಿದ್ದಾರೆ, ಖಂಡಿತವಾಗಲೂ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಅವಿದ್ಯಾವಂತರುಗಳು. ಈ ದೇಶ ಏನಾದರೂ ಮುಂದಿನ ದಿನಗಳಲ್ಲಿ ಉದ್ಧಾರ ಆಗ್ಬೇಕಾದ್ರೆ, ಪ್ರಗತಿಪರ ಹೋಗ್ಬೇಕಾದ್ರೆ ವಿದ್ಯಾವಂತರುಗಳು, ನಿಮ್ಮಂಥ ವಿದ್ಯಾರ್ಥಿಗಳು, ತಿಳುವಳಿಕೆ ಇರ್ತಕ್ಕಂಥವ್ರು ರಾಜಕೀಯಕ್ಕೆ ಪ್ರವೇಶ ಮಾಡಬೇಕು. ಹಾಗಾದಾಗ ಮಾತ್ರ ಈ ಸಮಾಜ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ಅದೇ ರೀತಿ ಅವಿದ್ಯಾವಂತರುಗಳು ನಿಮ್ಮ ಮೇಲೆ ಆಡಳಿತ ನಡೆಸ್ತಾ ಇರ್ತಾರೆ, ಮಾಮೂಲಿ ನೀವು ಅವ್ರಿಗೆ ಗುಲಾಮರಾಗಿರ್ಬೇಕಾಗುತ್ತೆ. ಹಾಗಾಗಿ ನಿಮಗೆ ಎಲ್ಲ ಮುಂದಿನ ದಿನಗಳಲ್ಲಿ ಉಜ್ವಲವಾದ ಒಂದು ಭವಿಷ್ಯ ಇದೆ. ಅನೇಕ ವಿದ್ಯಾರ್ಥಿಗಳು ಪೊಲೀಸರ ಆಫೀಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ರಾಜಕಾರಣಿಗಳಾಗ್ಬೋದು, I A S ಆಫೀಸರ್ಗಳಾಗ್ಬೋದು. ಇವತ್ತೇ ನೀವು ಒಂದು ಪ್ರತಿಜ್ಞೆ ಮಾಡಬೇಕು, ನೀವು ಸಹ ಮುಂದಿನ ದಿನಗಳಲ್ಲಿ ಈ ದೇಶವನ್ನು ಆಳ್ತಕ್ಕಂಥ ಕೆಲಸ ಮಾಡಬೇಕು, ಈ ರಾಜ್ಯವನ್ನು ಆಳ್ತಕ್ಕಂಥ ಕೆಲಸ ಮಾಡಬೇಕು. ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಯಾರು ಬಡವರು, ದೀನರು, ದಲಿತರು, ಹಿಂದುಳಿದ ವರ್ಗದವರು ಇದ್ದಾರೋ ಅವರಿಗೆ ನೀವೆಲ್ಲರೂ ಸಹ ದಾರಿದೀಪ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತೀರಿ ಅಂತ ಅಂದ್ಕೊಂಡು ನಮ್ಮ ಕೈಲಾದಂತಹ ಸಹಾಯ ನಾವು ಇವತ್ತಿನ ದಿನ ನಿಮ್ಗೆ ಒಂದು ಪುಸ್ತಕ ಕೊಡ್ತಕ್ಕಂಥ ಕೆಲಸ ಇರ್ಬೋದು, ನಿಮ್ಗೆ ಎಲ್ಲಾ ರೀತಿ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಶಕ್ತಿ ಮೀರಿ ನಾವು ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಆದ್ರೆ ಭವಿಷ್ಯದಲ್ಲಿ ನೀವು ವಿದ್ಯಾರ್ಥಿಗಳು ನೀವು ಒಂದು ಸದ್ಮಾರ್ಗದಲ್ಲಿ ನಡೆದ್ರೆ ಖಂಡಿತವಾಗ್ಲೂ ಈ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಾಲೆಯ ಮುಖ್ಯಸ್ಥರು, ಪ್ರಾಂಶುಪಾಲರು, ಆ ಬೋಧಕ ವರ್ಗದವರು ಎಲ್ರಿಗೂ ಸಹ ಒಂದು ನನ್ನ ಮಾತಿಗೆ ವಿರಾಮ.